ನಮಸ್ಕಾರ ಸ್ನೇಹಿತರೆ, ವಾತ ಪಿತ್ತ ಕಫ ಅಂತಾರೆ. ಈ ವಾತ ಪಿತ್ತ ಆಸೆ ಜಾಸ್ತಿ ಇದ್ದಾಗ ದೇಹದಲ್ಲಿ ನಾನಾ ರೀತಿಯ ತೊಂದರೆಗಳು ಬರ್ತವೆ. ಅದರಲ್ಲೂ ಒಂದಾದ ಅತಿ ಉಷ್ಣತೆ, ಕಣ್ಣು ಕೆಂಪಗಾಗೋದು, ಜೀರ್ಣಕ್ರಿಯೆ ಕಡಿಮೆ, ಹೊಟ್ಟೆಯಲ್ಲಿ ಉರಿ, ಮತ್ತು ಈ ಅಸಿಡಿಟಿ ಇತ್ಯಾದಿಗಳನ್ನು ಬರುವಂತಹ ಕಾಯಿಲೆಗಳು ಈ ಪಿತ್ತದಿಂದ ಬರ್ತದೆ. ತಲೆ ಉರಿ, ತಲೆನೋವು ಇತ್ಯಾದಿ. ಇಂತಹದಕ್ಕೆ ನಮ್ಮ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಕೊಡೋದು ಅನೇಕ ರೀತಿಯ ಟ್ಯಾಬ್ಲೆಟು, ಇಂಜೆಕ್ಷನ್ಸ್ ಕೊಡ್ತಾರೆ. ಅದನ್ನು ಸೇವನೆ ಮಾಡಿ ಇನ್ನೂ ಬೇರೆ ಬೇರೆ ಕಾಯಿಲೆಗಳನ್ನು ಕಟ್ಸ್ಕೊತೀವಿ ನಾವು. ಅಂತಹ ಒಂದು ಇದು ಬರಬಾರ್ದು ಅಂದರೆ ನಮ್ಮ ಮನೆಯಲ್ಲೇ ಸಿಗುವಂತಹ, ಅಂದರೆ ನಮ್ಮ ಡ್ರಗ್ ಹೌಸಲ್ಲಿ ಸಿಕ್ಕುವಂತಹ ಜೀರಿಗೆ, ಈ ಜೀರಿಗೆಯಿಂದ ನಾನಾ ರೀತಿ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೋಬೋದು. ಅದರಲ್ಲೂ ಈ ಪಿತ್ತಾಶಯವನ್ನು ಶಮನ ಮಾಡ್ಕೋಬೋದು, ಅಂದರೆ ಅತಿ ಉಷ್ಣತೆಯನ್ನು ಕಡಿಮೆ ಮಾಡ್ಕೋಬೋದು. ಯಾವ ಥರ? ಒಂದೆರಡು ಚಮಚ ಜೀರಿಗೆ, ಒಂದು ದೊಡ್ಡ ಗ್ಲಾಸ್ ನೀರು, ಆ ನೀರಲ್ಲಿ ಹಾಕಿ ಒಂದೇನೋ ತಟ್ಟೆ ಮುಚ್ಚಿ ಬಿಟ್ಟುಬಿಡಬೇಕು ಇಡೀ ರಾತ್ರಿ. ಬೆಳಗ್ಗೆದ್ದು ಆ ನೀರನ್ನು ಶೋಧಿಸ್ಕೊಂಡು ಜೀರಿಗೆ ಬೇಕಾದರೆ ತಿಂದರೆ ಒಳ್ಳೆಯದು, ಇಲ್ಲಾಂದ್ರೆ ಸಾರಿಗೆ ಹಾಕ್ಕೋಬೋದು. ಆದರೆ ಈ ನೀರನ್ನು ನಾವು ಸೇವನೆ ಮಾಡ್ತಾ ಬಂದರೆ ಎಷ್ಟೇ ಉಷ್ಣತೆ ಇರಲಿ ಅದು ಕಡಿಮೆ ಮಾಡ್ತದೆ. ಇದು ನಮ್ಮಲ್ಲಿ ಸಿಂಪಲ್ ರೆಮಿಡಿ. ಈ ಜೀರಿಗೆ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ. ಇಲ್ಲ ಅಂದರೆ ನಾವು ಬಿಟ್ಟ ಅಂದರೆ ಇನ್ನು ನೆಗಡಿ, ಚಳಿ, ಜ್ವರ ಬಂದು 15 ದಿವಸ ಅದನ್ನು ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಈ ಅನೇಕ ಉಷ್ಣತೆ ಕಾಯಿಲೆಗಳಿಗೆ ಇದು ದಿವ್ಯ ಔಷಧಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟೆ ಪ್ರತಿಯೊಬ್ಬರು ನಮಸ್ಕಾರ.